ಸಂಗೀತ ಮತ್ತು ಪ್ರತಾಪ್ ನಡುವೆ ದೊಡ್ಡ ಮಟ್ಟಿಗೆ ಜಗಳ ಆಗಿದೆ ಅಂತಲೇ ಹೇಳ್ಬೋದು. ಅದು ಕೂಡ ಒಂದು ಬಾತ್ರೂಮ್ ವಿಷಯದಲ್ಲಿ ಅಂತಲೂ ಕೂಡ ಹೇಳ್ಬೋದು. ಹಾಗಾದರೆ ಸಂಗೀತ ಕೇಳಿದ್ದು ಏನು, ಪ್ರತಾಪ್ ಕೊಟ್ಟ ಉತ್ತರ ಏನಿತ್ತು, ಸಂಪೂರ್ಣವಾದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಯಾವಾಗಲೂ the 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 ಅಂದ್ಕೊಂಡು ಕೂರ್ತಿದ್ದ ಪ್ರತಾಪ್ ಇಲ್ಲಿ ಹೊರಗಡೆ ತುಕಾಲಿ ಮತ್ತು ವರ್ತೋ ಸಂತೋಪ್ ಅಂತ ಇಬ್ಬರು ಕೂತ್ಕೊಂಡು ಯಾರ್ಯಾರು ಏನೋ ಮಾತಾಡ್ತಾರೆ ಅಂತ ಕಮೆಂಟ್ ಕೊಡ್ತಾ ಇದ್ದ. ಇಲ್ಲಿ ಸಂಗೀತನ ಗೆಲ್ಸೋಕ್ಕೆ ಬಂದ್ಬಿಟ್ಟಿದ್ದಾನೆ ಪ್ರತಾಪ್, ದೀದಿ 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 ಅನ್ಕೊಂಡು. ಇವಾಗ ನೋಡು ಆಗುತ್ತೆ ದೀದಿ ಮತ್ತು ಎಂಥ ಡ್ಯಾನ್ಸ್ ಮಾಡ್ತವ್ರೆ, ಈಗ ನೋಡು ಗೊತ್ತಾಗುತ್ತೆ ಅಂತ ಹೇಳಿ ಹೇಳ್ತಾನೆ. ಅಷ್ಟರಲ್ಲಿ ಸಂಗೀತ ಎಲ್ಲರ ಮುಂದೆನೇ ಅಂತ ಅವಮಾನ ಆಗೋ ರೀತಿ ಕೇಳ್ತಾರೆ. ಬಾತ್ರೂಮ್ಗೆ ಹೋಗಿದೆ, ಏನು ನಿದ್ದೆ ಮಾಡ್ತಿದ್ದ, ಒಂದು ನೀರು ಬೀಳ್ತಿರ್ಲಿಲ್ಲ, ಸೌಂಡು ಬರ್ತಿರ್ಲಿಲ್ಲ, ಸ್ನಾನ ಮಾಡ್ತಿದ್ದೆ ಅಂತ ಹೇಳ್ತೀಯ, ನೋಡಿದ್ರೆ ತಲೆನೋ ಅಷ್ಟು ನಿಂದಂಗೆ ಕಾಣ್ತಿಲ್ಲ, ಏನು ಮಾಡ್ತಿದ್ದೆ ಅಂತಂದಾಗ, ಏನೋ ಮಾಡ್ತಿದ್ದೆ, ಗಂಡಸದೆಲ್ಲ ಹೇಳೋಕ್ಕಾಗುತ್ತೆ ಅವೆಲ್ಲ ಅಂತ ಹೇಳಿ ಸಿಟ್ಟಲ್ಲಿ ಹೇಳ್ಬಿಡ್ತಾನೆ. ಆಗಂಗಂತಿದ್ದಂಗೆ ನಾನು ಅದಕ್ಕೆ ಕೋಪ ಮಾಡ್ಕೊಂಡು ಹೇಳ್ತೀಯ, ಹೋಗ್ಲಿ ಬಿಡು, ಅದು ಯಾಕೆ ಹಿಂಗೆ ಆಡ್ತಿದ್ಯಾ ಅಂತ ಕೇಳಿದಾಗ, ಕೋಪ ಮಾಡ್ಕೊಳ್ಳೋದಲ್ಲ, ಎಲ್ಲರ ಮುಂದೆ ಏನು ಕೇಳಬೇಕು ಕರೆಕ್ಟಾಗಿ ಅದನ್ನು ಕೇಳಬೇಕು. ಬಾತ್ರೂಮ್ ವಿಷಯ, ಇನ್ನೊಂದು ವಿಷಯ, ಸ್ನಾನ ಮಾಡೋ ವಿಷಯ ಎಲ್ಲ ನಿಂಗೆ ಬಿಡಿಸಿ ಬಿಡಿಸಿ ಹೇಳೋದಕ್ಕೆ ನಿಮಗೆ ಮಾತ್ರ ಮರ್ಯಾದಿರುತ್ತೆ ಅಂತಲ್ಲ, ನಮಗೂ ಮರ್ಯಾದಿರುತ್ತೆ ಅಂತ ಹೇಳಿ ಹೇಳ್ತಾನೆ ಪ್ರತಾಪ್. ಹೌದು, ಹಾಗಾದರೆ ನೀವೇನಂತೀರಾ ಈ ಹೇಳಿಕೆ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ.